ಯಲಹಂಕ ನಗರ ವ್ಯಾಪ್ತಿಯ ಅಳ್ಳಾಳಸಂದ್ರ ಕೆರೆ ಸಮೀಪದಲ್ಲಿ ಬಿಬಿಎಂಪಿ ವತಿಯಿಂದ ನಿರ್ಮಿಸಿರೋ ಅಟಲ್ ಬಿಹಾರಿ ವಾಜಪೇಯಿ ಈಜುಕೊಳವನ್ನು ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಖಾಸಗಿ ಈಜುಕೊಳಗಳಲ್ಲಿ ದುಬಾರಿ ಹಣ ನೀಡಿ ಈಜು ತರಬೇತಿ ಪಡೆಯುವುದು ಸಾಮಾನ್ಯ ಜನರಿಗೆ ಕಷ್ಟವಾಗುತ್ತಿತ್ತು. ಈ ದಿಸೆಯಲ್ಲಿ ಒಂದೇ ಸೂರಿನಡಿಯಲ್ಲಿ ಬ್ಯಾಡ್ಮಿಂಟನ್ ಕೋರ್ಟ್, ಜಿಮ್ ಸೌಲಭ್ಯ ಒಳಗೊಂಡಂತೆ 8 ಕೋಟಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಈಜುಕೊಳ ನಿರ್ಮಿಸಿ ಕೈಗೆಟುಕುವ ದರದಲ್ಲಿ ತರಬೇತಿ ಪಡೆಯಲು ಅನುಕೂಲ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಸ್ಫೂರ್ತಿ ಕನ್ಸ್ಟ್ರಕ್ಷನ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಮಾನ್ಯ ವಿಶ್ವೇಶ್ವರಯ್ಯರವರು ಮಾತನಾಡಿ, ಈಜುಕೊಳದಲ್ಲಿ ಮಕ್ಕಳು ಹಾಗೂ ಯುವ ಜನಾಂಗದವರಿಗೆ ತರಬೇತಿ ನೀಡಲು ತಜ್ಞ ತರಬೇತುದಾರರನ್ನ ನೇಮಿಸಲಾಗಿದೆ. ಆ ಮೂಲಕ ರಾಜ್ಯ ಹಾಗೂ ದೇಶಕ್ಕೆ ಉತ್ತಮ ಈಜುಪಟುಗಳನ್ನು ಕೊಡುಗೆ ನೀಡಬೇಕೆಂಬುದು ನಮ್ಮ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಬಿಬಿಎಂಪಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಶ್ರೀ ಸುಧಾಕರ್ ರೆಡ್ಡಿ, ಬಿಬಿಎಂಪಿ ಮಾಜಿ ಸದಸ್ಯರಾದ ಶ್ರೀ ಮುನಿರಾಜು, ಯಲಹಂಕ ಉಪನಗರ ವಾರ್ಡ್ ಎಸ್ ರಾಜಣ್ಣ, ಪ್ರಧಾನ ಕಾರ್ಯದರ್ಶಿ ವಿ ಪವನ್ ಕುಮಾರ್, ಮುಖ್ಯ ತರಬೇತುದಾರ ಬಿಎಂ ಮಧುಕುಮಾರ್, ಮಂಡ್ಯ ಮೋಹನ್, ಬಿಜೆಪಿ ಮುಖಂಡರಾದ ಎಸ್ ಸೋಮಶೇಖರ್, ಎಎನ್ ಮಧುಸೂದನ್, ಓಂ ರವೀಂದ್ರ, ವೆಂಕಟೇಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ಫೀಸು ನಮಗೆ ಬಿಬಿಎಂಪಿ ಏನು ಕೊಟ್ಟಿತ್ತೋ ನಾವು ಅದನ್ನು ಮಾತ್ರ ಮಾಡಿದ್ವಿ. ನಮ್ಮ ಮಾನ್ಯ MLA ಅವರಿದ್ದಾರೆ, ವಿಶ್ವನಾಥ್ ಸರ್ ಇದ್ದಾರಲ್ಲ, ಅವರು ನಮಗೆ A to Z ಏನು ಬೇಕೋ ನೀವು ಮಾಡ್ಕೊಳ್ರಪ್ಪ, ಏನು ಬೇಕೋ ನಿಮಗೆ ಕೇಳಿ, ಮುಂದೇನೂ ಆಗಬೇಕು, ಇನ್ನೇನಾಗಿ ಏನಾಗಿದೆ ಗೊತ್ತಿಲ್ಲ, ಮುಂದೆ ಏನೇನಾಗಬೇಕು ನೀವು ಕೇಳ್ಕೊಳ್ಳಿ, ಎಲ್ಲ ಮಾಡಿಕೊಡ್ತೀವಿ, ನಿಂತ್ಕೊತೀವಿ, ಆದರೆ ಜನಗಳಿಗೆ ಒಳ್ಳೆ ಇದು ಮಾಡಿ ಅಂತ ಹೇಳಿದ್ದಾರೆ ಸಾಹೇಬ್.
ಸರ್, ಏನೇನು ಫೆಸಿಲಿಟಿ ಇದೆ ಸರ್ ಈಗ ಬಿಬಿಎಂಪಿ ಪ್ರಕಾರ?
ಬಿಬಿಎಂಪಿಗೆ ನಾವು ಆಲ್ಮೋಸ್ಟ್ 1 ಕೋಟಿವರೆಗೂ.
ಅಲ್ಲ ಸರ್, ವೆಚ್ಚ ಅಲ್ಲ, ಏನೇನು ಫೆಸಿಲಿಟಿ ಇದೆ?
ವೀಕ್ಲಿ ಯಾವ ಥರ?
ಸೌಕರ್ಯಗಳು.
ಸೌಕರ್ಯಗಳು ಏನಿಲ್ಲ, ಸ್ವಿಮ್ಮಿಂಗ್ ಒಂದು ಬಿಟ್ಟರೆ ಏನಿಲ್ಲ.
ಸ್ವಿಮ್ಮಿಂಗು ಮತ್ತು ಆಡಳಿತ ಕಚೇರಿ ಅದೆಲ್ಲ ಹೇಳಿ.
ಹಾಂ, ಇದರಲ್ಲಿ ಆಡಳಿತ ಕಚೇರಿ ಇದೆ, ವಾಶ್ರೂಮ್ ಇದೆ, ಎಲ್ಲದಕ್ಕಿಂತ ಮೇಜರ್ ನೇಚರ್ ಇದೆ.
ಗ್ಯಾಲರಿ ಇದೆ.
ಹಾಂ, ಒಳ್ಳೆ ಪರಿಸರದಲ್ಲಿ ಮಕ್ಕಳು ಸ್ವಿಮ್ ಮಾಡೋದ್ರಿಂದ ಮನಸ್ಸು ಆರೋಗ್ಯ ಥರ ಆಗುತ್ತೆ. ಇದು ತುಂಬ ಚೆನ್ನಾಗಿ ಬೆಳೀತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇ ಥರ ನಾವು ಎಲ್ಲ ಹಿಂದೆ ಎಲ್ಲೆಲ್ಲಿ ಮಾಡಿದ್ದೀವೋ ಅದೇ ಥರ ಆಗಿದೆ, ಆಗ್ತಾನೂ ಇದೆ. ಸೊ ನಾವು ಅದರಲ್ಲೇನು ಎರಡು ಮಾತಿಲ್ಲ. ಆಮೇಲೆ ಮೇಲ್ಗಡೆ ನಮ್ಮ ಸಾಹೇಬರು ಜಿಮ್ಮು ಉದ್ಘಾಟನೆ ಮಾಡಿದ್ದಾರೆ. ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತಲೂ ಹೇಳಿದ್ದಾರೆ. ಹಾಗಾಗಿ.
ಸರ್, ಸಮ್ಮರ್ಗೆ ಯಾವ ಥರ ಫೀಸು ಮತ್ತು ವೀಕ್ಲಿ ಯಾವ ಥರ?
ಇನ್ನು ನಾವೇನು ಡಿಸೈಡ್ ಮಾಡಿಲ್ಲ. ಡಿಸೈಡ್ ಮಾಡೋದ್ಮೇಲೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ವಿಶ್ವೇಶ್ವರಯ್ಯ ಅಂತ. ನನ್ನ ಪಾರ್ಟ್ನರ್ ಹೆಸರು ಮಹದೇಶ್ ಅಂತ, ಪವನ್ ಕುಮಾರ್ ಅಂತ.
ಏನಾಗಿದೆ? ನೀವು ಏನಾಗಿದೆ?
ದೀಪಕ್ ಅಂತ. ನಾನೇ ಮ್ಯಾನೇಜಿಂಗ್ ಡೈರೆಕ್ಟರ್.
ಮ್ಯಾನೇಜರ್.
ಅಂದರೆ ಕಮಿಟಿ ಇದೆಯಾ ನಿಮಗೆ?
ಹೌದು, ಸ್ಫೂರ್ತಿ ಕನ್ಸ್ಟ್ರಕ್ಷನ್.
ಏನು ಏನು ಹೆಸರಿದೆ ಅದಕ್ಕೆ?
ಇದು ಅಟಲ್ ಬಿಹಾರಿ ವಾಜಪೇಯಿ ಸ್ವಿಮ್ಮಿಂಗ್ ಪೂಲ್ ಅಂತ, 50 ಮೀಟರ್ ಸ್ವಿಮ್ಮಿಂಗ್ ಪೂಲು, Olympic size. ಇದು ನಮ್ಮ ಗೆಳೆತನ, ಚಿಕ್ಕ ಹುಡುಗರಿಂದ ನಾವು ಗೆಳೆತನ ಆಗಿದ್ವಿ. ಆ ಗೆಳೆತನದಲ್ಲೇ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ರು ನಮ್ಮ ಪಾರ್ಟ್ನರು. ಅದಕ್ಕೆ ತಕ್ಕನಾಗಿ 20ರಿಂದ 25 ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಮಧುಕುಮಾರ್ ಅಂತ ರಾಹುಲ್ ದ್ರಾವಿಡ್ ಪಡುಕೋಣೆಯಲ್ಲಿ ಇದ್ದರು. ಅವರು ಇಲ್ಲಿ ಕೋಚ್ ಆಗಿ ಜಾಯ್ನ್ ಆಗಿದ್ದಾರೆ. ನಮಗೆ ಹೆಡ್ ಕೋಚ್ ಆಗಿ ಭೂಷಣ್ ಅಂತ ಇದ್ದಾರೆ. ಸೊ ನಮ್ಮ ಉದ್ದೇಶ ಏನು ಅಂದರೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ.
MLA ಸಾಹೇಬರು ಬಂದು ಇವಾಗ ಇನಾಗ್ರೇಷನ್ ಮಾಡಿದ್ದಾರೆ. 50 ಮೀಟರ್ ಸ್ವಿಮ್ಮಿಂಗ್ ಪೂಲು ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ. ಪಕ್ಕದಲ್ಲಿ ವಾತಾವರಣ ಇರ್ಬೋದು, ಪಾರ್ಕ್ ಇದೆ, ಮರ ಗಿಡಗಳು, ತುಂಬ ಒಳ್ಳೆ ವಾತಾವರಣ, ಟ್ರೈನಿಂಗೇ ಆಗಲಿ, ಮಕ್ಕಳು ಕಲಿಯೋಕ್ಕೆ ಆಗಲಿ. ಈಗ MLA ಸಾಹೇಬರು ಬಂದ್ರಿಂದ ಮೋಸ್ಟ್ಲಿ ಅವರ ಆಶೀರ್ವಾದದಿಂದ ಚೆನ್ನಾಗಿ ನಡೆಯುತ್ತೆ. ನಾವು ನಮ್ಮ ಟೀಮು ಮತ್ತು ನಮ್ಮ ಸಾಹೇಬರು ಟೀಮ್ಗಳಿಂದ ಆದಷ್ಟು ಕಷ್ಟಪಟ್ಟು ಲೋಕಲ್ ಮಕ್ಕಳಿಗೆ ಮತ್ತು ಜನತೆಗೆ ಒಳ್ಳೆ ಹೆಸರು ತೊಗೊಬರ್ತೀವಿ ಮತ್ತು ಸೇಫ್ಟಿನ ತಲುಪಿಸ್ತೀವಿ ನಾವು.
ಸರ್, ಡೈಮೆನ್ಷನ್ ಏನಿದೆ ಸರ್? ಸರ್, ಡೈಮೆನ್ಷನ್ ಏನಿದೆ ಸರ್ ಹಿಂಗೆ?
50 ಮೀಟ್ರು ಬೈ 25 ಮೀಟ್ರು. ಡೆಪ್ತು 4.5, 4 ಅಡಿ ಇದೆ. ಶಾಲೋ ಎಂಡು 4.5, 4 ಅಡಿಯಿಂದ 7.5 ಅಡಿ.
ನಾಲ್ಕೂವರೆಯಿಂದ. ತಮ್ಮ ಹೆಸರು?
ತಮ್ಮ ಹೆಸರು?
ಮಧುಕುಮಾರ್ ಅಂತ.